ಏಪ್ರಿಲ್ ಮೊದಲ ವಾರದಲ್ಲಿ ಅತಿ ಹಿಂದುಳಿದ ಮಠಾಧೀಶರುಗಳಿಂದ ತುಮಕೂರಿನಿಂದ ಬೆಂಗಳೂರು ವಿಧಾನಸೌಧದವರೆಗೆ ಹಮ್ಮಿಕೊಳ್ಳಲಾದ ಪಾದಯಾತ್ರೆ ಕುರಿತಾಗಿ ಬೆಂಗಳೂರಿನಲ್ಲಿ ನಡೆದ ಸಭೆಯಲ್ಲಿನ ತೀರ್ಮಾನಗಳನ್ನು ಕಲಬುರಗಿ ನಗರದ ಪತ್ರಿಕಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅತಿ ಹಿಂದುಳಿದ ಮಠಾಧೀಶರುಗಳಿಂದ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಲಾಗಿದೆ. ಎಲ್ಲ ಮಠಾಧೀಶರುಗಳಿಗೆ ಸಮಾನವಾಗಿ ಸರ್ಕಾರ ಕಾಣಬೇಕು ಅಂತ ಶ್ರೀ ಪ್ರಣವಾನಂದ ಸ್ವಾಮೀಜಿಗಳು ಮಾತನಾಡಿದ್ರು. ಸಮಾನತೆಗಾಗಿ ಈ ಪಾದಯಾತ್ರೆ ಅಂತ ತಿಳಿಸಿದ್ದಾರೆ. Bureau report, SSV news, Kalaburagi.
April ಮೊದಲನೇ ವಾರದಲ್ಲಿ ತುಮಕೂರು ನಗರದಿಂದ ಪ್ರಾರಂಭಿಸಿ ಎಲ್ಲ ಸಮುದಾಯದ ಸ್ವಾಮೀಜಿಗಳು, ಸುಮಾರು 28 ಸಮುದಾಯದ ಸ್ವಾಮೀಜಿಗಳು ಈ ನಮ್ಮ ಮಹಾಸಭೆಯಲ್ಲಿದೆ. ಅವರಷ್ಟೂ ನೇತೃತ್ವದಲ್ಲಿ ಮತ್ತು ಕುಲಬಾಂಧವರ ನೇತೃತ್ವದಲ್ಲಿ ಏಪ್ರಿಲ್ ಮೊದಲನೇ ವಾರದಲ್ಲಿ ವಿಧಾನಸಭೆಗೆ ಪಾದಯಾತ್ರೆಯನ್ನು ಮಾಡೋದಕ್ಕೂ ಕೂಡ ನಾವು ನಿರ್ಣಯ ತೆಗೆದುಕೊಂಡಿದ್ದೀವಿ. ಈಗಾಗಲೇ ಸ್ವಾಮೀಜಿಗಳು ಹೇಳಿದಾಗ ರಾಜ್ಯದಲ್ಲಿ ಪ್ರತಿ ಬಜೆಟನ್ನೇ ಮಂಡನೆ ಮಾಡುವ ಸಂದರ್ಭದಲ್ಲಿ ಯಾವ್ಯಾವ ಮಠಗಳಕ್ಕನ್ನೇ ಹಣ ಕೊಟ್ಟಿದ್ದೀರೋ ಅವರಿಗೇ ಮತ್ತು ಕೊಡೋದು, ಅಂದರೆ ಮುಂದುವರಿದ ಮಠಗಳಿಗೆ ಕೋಟಿ ಕೋಟಿ ಹಣವನ್ನು ಕೊಡ್ತದೆ. ಇವತ್ತು ಹಿಂದುಳಿದ ಅತಿ ಹಿಂದುಳಿದ ಮಠಾಧಿಪತಿಗಳಿಗೆ ಅವರ ಮಠದಲ್ಲಿ ಒಂದು ವ್ಯವಸ್ಥೆಯೂ ಕೂಡ ಮಾಡಿಸಿಕೊಡೋದಕ್ಕೆ ಆ ಸಮುದಾಯಗಳು ಹಿಂದುಳಿದಿರ್ತವೆ. ಅದರಲ್ಲಿ ಯಾರೂ ಕೂಡ ರಾಜಕಾರಣಿಗಳಿರೋದಿಲ್ಲ, ಸರ್ಕಾರಿ ನೌಕರರು ಇರೋದಿಲ್ಲ. ಹಾಗಾಗಿ ಆ ಮಠದ ಸ್ವಾಮೀಜಿಗಳನ್ನೇ ಕೂಡ ಮೇಲೆ ಎತ್ತೋದಕ್ಕೆ, ಮಠವನ್ನೇ ಅಭಿವೃದ್ಧಿಪಡಿಸೋದು ಕಷ್ಟ ಆಗ್ತದೆ. ಆದ್ರಿಂದ ಸರ್ಕಾರದ ತಾರತಮ್ಯ ಮಾಡದೆ ಕೈ ಬಿಡಬೇಕು. ಸರ್ಕಾರ ಒಂದು ಕಣ್ಣಿಗೆ ಬಣ್ಣ ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚತಕ್ಕಂಥದ್ದೇನಿದೆಯಲ್ಲ, ಇದು ಬಿಡಬೇಕು. ಅದಕ್ಕೋಸ್ಕರ ನೀವೆಲ್ಲರಿಗೂ ಹಣ ಕೊಡ್ತೀನಿ ಅಂತಂದರೆ, ಮಠದಲ್ಲಿ ಅನುದಾನ ಕೊಡ್ತೀನಿ ಅಂತಂದರೆ ಬಜೆಟಲ್ಲಿ ಎಲ್ಲರಿಗೂ ಸಮಾನವಾಗಿ ಕೊಡಿ, ಇಲ್ಲವಾ ಯಾರಿಗೂ ಕೊಡೋಕ್ಕೋಗಬೇಡಿ. ನಮಗೇನು ಬೇಕು ಅಂತ ನಾ ಹೇಳ್ತಾ ಇಲ್ಲ. ನೀವು ಸಾಂವಿಧಾನಿಕವಾಗಿ ಎಲ್ಲರಿಗೂ ಹಣ ಕೊಡ್ತೀನಿ ಅಂತಂದರೆ ಎಲ್ಲ ಮಠಗಳಿಗೂ ಕೊಡಿ. ಒಂದು ಮಠಕ್ಕೆ 25 ಕೋಟಿ, ಇನ್ನೊಂದು ಮಠಕ್ಕೆ 10 ಕೋಟಿ. ಹಿಂದುಳಿದ ವರ್ಗದ ಸ್ವಾಮೀಜಿಗಳು ಹೋಗಿ ಒಂದು ಮನವಿ ಕೊಟ್ಟರೂ ಕೂಡ ನೀವು ಅದು ಪರಿಶೀಲನೆ ಮಾಡೋಕ್ಕೇನು ತಯಾರಿಲ್ಲ. ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ 2.5 ವರ್ಷವಾಗಿ ರಾಜ್ಯದಲ್ಲಿ ಬಂದು, ರಾಜ್ಯದಲ್ಲಿ ಅವರು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದಲ್ಲಿ ಬಂದಿರತಕ್ಕಂಥ ಪಕ್ಷ ಅಂತ ನಾವು ಹೇಳುತ್ತೇವೆ. ಆದರೆ ಎರಡೂ ಕೂಡ ಪಕ್ಷ ಕೈಬಿಟ್ಟಿದೆ. ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಇವತ್ತು ಕಾಣುತ್ತಾ ಇಲ್ಲ. What is the meaning the ಸಾಮಾಜಿಕ ನ್ಯಾಯ ಏನದ, ಅದಕ್ಕೆ ಡೆಫಿನಿಷನ್ ಏನು ಅಂತ ನಮಗೆ ಅರ್ಥವಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಹೂಗಾರ ಸಮುದಾಯದಲ್ಲಿ ರಾಜಕಾರಣಿಗಳಿಲ್ಲ, ಕುಂಬಾರ ಸಮುದಾಯದಲ್ಲಿ ಇಲ್ಲ, ಮಡಿವಾಳ ಸಮುದಾಯದಲ್ಲಿ ಇಲ್ಲ, ಉಪ್ಪಾರ ಸಮುದಾಯದಲ್ಲಿ ಯಾರೋ ಕೇವಲ ಒಬ್ಬರ ಇಬ್ಬರೋ ಇರಬಹುದು, ಹಡಪದ ಸಮುದಾಯದಲ್ಲಿ ಇಲ್ಲ. ಸೊ ಈ ಸಮುದಾಯಗಳು ಮೈನ್ಯೂಟ್ ಸಮುದಾಯಗಳಾಗಿದ್ದರಿಂದ ಅವರಿಗೆ ಮತಸಂಖ್ಯೆಗಳು ಜನಸಂಖ್ಯೆಗಳು ಕಮ್ಮಿ ಆಗಿದ್ರಿಂದ ಅವರಿಗೆ ವಿಧಾನಸಭೆಗೆ ಹೋಗಬೇಡ, ಪಾರ್ಲಿಮೆಂಟಿಗೆ ಹೋಗಬೇಡ, ಸ್ಥಳೀಯ ಚುನಾವಣೆಗೆ ಹೋಗಬೇಡ ಅಂತಕ್ಕಂಥದ್ದು ಇದು ಕಾನೂನು ಬಾಹಿರ, ಅಂಬೇಡ್ಕರ್ ಅವರ ಕನಸಿನ ವಿರುದ್ಧ ಇದು. ಅದಕ್ಕೆ ನಾವು ಮೂರೂ ಪಕ್ಷದ ರಾಷ್ಟ್ರೀಯ ನಾಯಕರುಗಳನ್ನು ರಾಜ್ಯ ನಾಯಕರು ಭೇಟಿ ಮಾಡಿ ನನ್ನ ಪಾದಯಾತ್ರೆಯ ಅನಂತರ ಅವ್ರಿಗೆ ತಿಳಿಸಲಿದೆ, ಎಲ್ಲ ಸಮುದಾಯಗಳಿಗೂ ಒಂದೊಂದು ಸ್ಥಾನಮಾನ ಕೊಡಿ, ಆವಾಗ ಬಸವಣ್ಣನವರ ಕನಸು, ಅಂಬೇಡ್ಕರ್ ಅವರ ಕನಸನ್ನು ನನಸಾಗುತ್ತೆ ಅಂತಕ್ಕಂಥದ್ದು ನಾವು ಹೇಳಬಹುದು.